ಕರ್ಣನೆಂಬವನೇ ನೀನು ತತ್ತೋಂತ ದಿಗು ತಕ್ಕ ತಯ್ಯ ತಯ್ಯ ನಿನ್ನ ತತ್ತೋಂತ ದಿಗುತ್ತಾದೆ. ಕರ್ಣನೆಂಬವನೇ ನೀನು, ಕರ್ಣನೆಂಬವನೇ, ಕರ್ಣನೆಂಬವನೇ ನೀನು, ನಿನ್ನುಗ್ರವ ಉಗ್ರವ ಉಗ್ರವ ನಿರ್ಣಯಿಸಲು ಬಂದೆನು. ನಿನ್ನುಗ್ರವ ನಿನ್ನುಗ್ರವ ನಿರ್ಣಯಿಸಲು ಬಂದೆನು.
ಪನ್ನತಿಗೆಯ ತೋರು ತೋರೆನು ತಾಯೆಚ್ಚನು, ಪನ್ನತಿಗೆಯ ತೋರು ತೋರೆನು ತಾಯೆಚ್ಚನು.
ಬಣ್ಣಿಪೇ ಏನಿದನು, ಬಣ್ಣಿಪೇ ಏನಿದನು, ಪನ್ನತಿಕೆಯ ತೋರು ತೋರೇನು ತೆಚ್ಚನು, ಬಣ್ಣಿಪೆ ಏನಿದನು.
ಪನ್ನತಿಗೆಯ ತೋರು, ಪನ್ನತಿಗೆಯ ತೋರು ತೋರೆನು ಎಚ್ಚನು, ಬಣ್ಣಿಪೆ ಏನಿದನು ಎಚ್ಚನು, ಬಣ್ಣಿಪೆ ಏನಿದನು.
ಪನ್ನತಿಗೆಯ ತೋರು, ಪನ್ನತಿಗೆಯ ತೋರು ತೋರೆನು ತೇಚನು ಬಣ್ಣಿಪೆಯೇನಿದನು, ಬಣ್ಣಿಪೆ ಏನಿದನು. ಆ ಆ
ಪನ್ನತಿಗೆಯ ತೋರು ತೋರೆನು ತೆಚ್ಚನು ಬಣ್ಣಿಪೆ ಏನದನು ಎಚ್ಚನು ಬಣ್ಣಿಪೆ ಏನದನು.
ಕರ್ಣ ನಂಬವನೇ ನೀನು, ನಿನ್ನೋ ಕ್ರಮ ನಿರ್ಣಯಿಸಲು ಬಂದೇನು.
ಕರ್ಣ ಎಂದರೆ ನೀನೆಯೋ?
ನಾನೇ.
ಹೇಳುದು ಬೇಡ, ನೋಡಿದ್ರೆ ಗೊತ್ತಾಗ್ತದೆ. ಉಡುಗೆ ತೊಡುಗೆಯಿಂದ ಬಂದವ ನೀನು ಕಲಿಕರ್ಣ. ಅಯ್ಯ, ಇದುವರೆಗೆ ದ್ವೈತವನವನ್ನು ಪ್ರವೇಶಿಸುವ ಪೂರ್ವದಲ್ಲಿ ನಿನ್ನ ಜೀವನದ ಕಳೆದ ದಿನಗಳನ್ನು ಮೆಲುಕು ಹಾಕಿದರೆ ಬಹುಶಃ ಕರ್ಣನಾದಂತಹ ನೀನು ಕೇಳುವುದಕ್ಕಿರಬೇಕಿತ್ತು. ಮತ್ತೊಬ್ಬರಿಗೆ ದುರ್ಬೋಧನೆಯನ್ನು ಮಾಡುತ್ತಾ ಇದುವರೆಗೆ ಕಾಲವನ್ನು ಕಳೆದುಕೊಂಡು ಬಂದವ.
ನಾನು ಹೇಳಿದವನು ಎನ್ನುವುದಾಗಿ ನಿನ್ನ ಮಾತಿನ ಅರ್ಥ ಅಲ್ವಾ?
ಹೌದು, ಅದೇ ಹೇಳಿದ್ ನಾನು.
ಸರಿ,
ನಾನು ನೀನು ಹೇಳಿದ್ದೆ ಅಂತ ಹೇಳಿದ್ದು. ನಿನಗೇನಾದ್ರೂ ಬೇರೆ ಕೇಳಿತಾ?
ಕೇಳಿ ಹಾಗೆ ಕೇಳಿದ್ದಲ್ಲ ನನಗೆ. ಅಲ್ಲ, ಕೇಳುವುದೊಂದೇ ಅಲ್ವಲ್ಲ.
ಅಲ್ಲ, ಕರ್ಣ ಅಂತ ಹೇಳಿದ್ರೆ ಕೇಳುವುದು.
ಕೇಳುವುದು.
ನೀನು ಕೇಳುವುದು ಮಾತ್ರ ಅಲ್ಲ, ಕೇಳಿದ್ದಕ್ಕಿಂತ ಹೇಳಿದ್ದೇ ಹೆಚ್ಚು ನೀನು. ಯಾವತ್ತು ಬಿಲ್ವಿದ್ಯಾ ಪರೀಕ್ಷಾ ರಂಗದಲ್ಲಿ ಅರ್ಜುನನ ವೈರವನ್ನ ಸಾಧಿಸ್ತೇನೆ ಅಂತ ನೀನು ಹೇಳಿದ್ಯೋ ಅವತ್ತೇ ಕೌರವ ನಿನ್ನನ್ನು ಮಿತ್ರನಾಗಿ ಸ್ವೀಕರಿಸಿದ, ಅವನ ಅಂಗ ಅಂತ ನಿನ್ನನ್ನು ಇರಿಸಿಕೊಂಡ, ಅಂಗರಾಜ್ಯದ ಅಧಿಕಾರವನ್ನು ಕೊಟ್ಟ.
ಲೋಕದ ನೀತಿ ಹೇಗೆ ಗೊತ್ತಾ? ನಮಗೆ ಸಂಬಂಧಪಟ್ಟವರು ದುರ್ಮಾರ್ಗದಲ್ಲಿ ಸಾಗುತ್ತಿದ್ದರೆ ಅವರಿಗೆ ಹಿತಬೋಧನೆಯನ್ನ ಮಾಡಿ ಸರಿಯಾದ ಮಾರ್ಗದಲ್ಲಿ ನಡೆಸಿಕೊಂಡು ಹೋಗಬೇಕಾದದ್ದು ನಿಜವಾದ ಸ್ನೇಹಿತನ ಕರ್ತವ್ಯ.
ಸರಿ.
ಸುಖದಲ್ಲಿ ಸವಿಯುಂಡು ಕಷ್ಟದಲ್ಲಿ ಪಾಲ್ಗೊಂಡು ಜೀವನದ ಕೊನೆಯ ತನಕವೂ ಸನ್ಮಾರ್ಗವನ್ನು ತೋರುವವನೇ ನಿಜವಾದ ಗೆಳೆಯನೆನಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು. ನೀನು ಹಾಗಲ್ಲ. ಕೌರವನಿಗೆ ದುರ್ಬೋಧನೆಯನ್ನು ಮಾಡುವುದರ ತನ್ನ ಮೂಲಕವಾಗಿ ಅವನನ್ನು ಮತ್ತಷ್ಟು ಪಾಪ ಕಾರ್ಯವನ್ನು ಮಾಡುವುದಕ್ಕೆ ಕಾರಣೀಕರ್ತನಾದವ ಯಾರು ಕೇಳಿದ್ರೆ ಅದು ಕಾರಣ ನೀನು. ಅಯ್ಯೋ, ಇದುವರೆಗೆ ಕೌರವ ನೀನು ಸಿಕ್ಕ ಮೇಲೆ ಯಾವುದೇ ಕಾರ್ಯವನ್ನು ಮಾಡಿದ್ದಿರಲಿ ಅದಕ್ಕೆ ಹೊಣೆ ನೀನಿದ್ದೀಯ.
ಏನು?
ಹೌದಾ? ವನವಾಸಕ್ಕೆ ಪಾಂಡವರು ಹೋಗುವ ಸಂದರ್ಭದಲ್ಲಿ ಒಂದು ದನದ ಹಿಂದೆ 5 ಗೂಳಿಗಳು ಹೋಗ್ತಾ ಉಂಟು ಅಂತ ಪಚಾರಿಸಿದವ ನೀನಿದ್ದೀಯ. ಅಲ್ಲದೆ ಇದ್ರೆ ನಿನ್ನನ್ನ ಮೇಲೆತ್ತುವುದಕ್ಕೆ ಬೇಕಾಗಿ ಮೇಲಿದ್ದ ಕೌರವ ಕೆಳಗೆ ಬಂದ, ಕೆಳಗಿದ್ದ ಕರ್ಣ ನೀನು ಸ್ವಲ್ಪ ಮೇಲೆ ಹೋದೆ. ಈಗ ಏನಾಯ್ತು ಗೊತ್ತಾ? ಕೆಳಗಿದ್ದ ನಿನಗೊಂದು ಪೀಠವನ್ನು ಕೊಡಿಸುವುದಕ್ಕೆ ಬೇಕಾಗಿ ಮೇಲಿದ್ದ ಕೌರವ ಕೆಳಗೆ ಬರಬೇಕಾಯ್ತು. ಕರ್ಣನ ಸ್ನೇಹವನ್ನು ಮಾಡಿದ್ದರಿಂದ ಮೇಲಿದ್ದ ಕೌರವ ಕೆಳಗೆ ಬಂದ ಬಿಟ್ರೆ ಮತ್ತು ಮೇಲೆ ಹೋಗುವುದಕ್ಕೆ ಸಾಧ್ಯವಾಗಲಿಲ್ಲ. ನೀನು ಬಹಳ ಉಗ್ರನ? ಉಗ್ರನ ನೀನು?
ಉಗ್ರನೇ.
ಉಗ್ರನೇ. ನಿನ್ನ ಉಗ್ರ ಎಷ್ಟು ಉಂಟು ಅಂತ ಪರೀಕ್ಷಿಸುವುದಕ್ಕೆ ಬೇಕಾಗಿ ಇಲ್ಲಿಯವರೆಗೆ ಬಂದವ ನಾನಿದ್ದೇನೆ. ದ್ವೈತವನವನ್ನು ಪ್ರವೇಶಿಸಿ ಋಷಿ ಮುನೀಷಿಗಳಿಗೆ ಉಪಟಳವನ್ನು ಕೊಟ್ಟದ್ದು ತಪ್ಪಾಯಿತು ಅಂತ ಹೇಳಿದ್ರೆ ನಿನ್ನನ್ನ ಬಿಟ್ಟೇನು, ಇಲ್ಲದೇ ರಟ್ಟ ಕಟ್ತೇನೆ.
ಎಚ್ಚ ಶರೌಘವನು ತಿನ್ನ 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 ತಿನ್ನದೆ ತಿಂತ ತಿಂತ ತಿಂತ. ಎಚ್ಚ ಶರೌಘವನು ಕಾಣುತ್ತಲಾಗ ಕೊಚ್ಚುತ್ತೆಂದನು ಕರ್ಣನು, ಕಾಣುತ್ತಲಾಗ ಕೊಚ್ಚುತ್ತೆಂದನು ಕರ್ಣನು. ಮೆಚ್ಚುವರೆಗೆ ಸುರಗಳಿಗೆ ಚುಚ್ಚಿದ ಕಣೆಯನಂದು.
ಚಿತ್ರಸೇನ, ನನ್ನ ಬಗ್ಗೆ ಆಕ್ಷೇಪದ ಮಾತನ್ನು ಹೇಳಿಕೊಳ್ತಾ ಇದ್ದಿ. ಕರ್ಣ, ನೀನು ಕರ್ಣನಾಗಿರಬೇಕಿತ್ತು. ಆದರೆ ಕೌರವನಿಗೆ ಪ್ರಚೋದನೆಯಾಗಿ ದುರ್ಮಾರ್ಗದಲ್ಲಿ ಕೌರವ ನಡೆಯುವ ಹಾಗೆ.
ಅನ್ನ ಹಾಕಿದವನಿಗೆ ಒಳ್ಳೆಯ ಮಾರ್ಗ ತೋರಿಸಬೇಕು, ದುರ್ಮಾರ್ಗ ತೋರಿಸುವುದಲ್ಲ.
ಹೌದಾ? ನಿನ್ನ ಪಾಲಿಗೆ ಅದು ದುರ್ಮಾರ್ಗ ಆಗಿದ್ದಿರಬಹುದು, ಕೌರವನ ಪಾಲಿಗೆ, ನನ್ನ ಪಾಲಿಗೆ ಅದು ಸರಿಯಾದಂತಹ ಮಾರ್ಗ.
ಏನು ಪಾಂಡವರ ಪಕ್ಷ ವಹಿಸಿ ಮಾತಾಡ್ತೀಯ ನೀನು? ಇಲ್ಲಂತಾದ್ರೆ ಪಾಂಡವರು ತಾವು ಸತ್ಯವಂತರು ಎನ್ನುವುದು, ಧರ್ಮವಂತರು ಎನ್ನುವುದಾಗಿ ಅವರು ಹೇಳಿಕೊಂಡಿದ್ದಿರಬಹುದು. ಇದು ನಮ್ಮ ಮಾರ್ಗ, ಇದು ನಮ್ಮ ಗುರಿ. ನಾವು ಮಾಡಿದ್ದೆ ಸತ್ಯ ಆಗಿರಬಾರ್ದು ಯಾಕಾಗಿ? ನಾವು ಮಾಡಿದ್ದೆ ಧರ್ಮ ಆಗಿರಬಾರ್ದು ಯಾಕಾಗಿ? ತೀರ್ಮಾನ ಆಗುವುದು ಕೊನೆಯಲ್ಲಲ್ವ? ಇದು ನ್ಯಾಯ, ಇದು ನೀತಿ, ಹೀಗೆ ಮಾಡಿದ್ರೆ ಧರ್ಮ ಅಂತ ಹೇಳುವುದಕ್ಕೆ ಯಾರ ಮನೆ ಅನ್ನವನ್ನು ಊಟ ಮಾಡ್ತಾ ಇದ್ದವರು ನಾವಲ್ಲ.
ಮತ್ತೆ?
ಕೌರವ ಕೊಟ್ಟಿರುವಂತಹ ಅನ್ನಕ್ಕೆ ಬಿದ್ದವನು ನಾನಾಗಿದ್ದೇನೆ. ಯಾಕೆ?
ಯಾಕೆ?
ನನ್ನನ್ನ ಎಲ್ಲರೂ ಸೂತಪುತ್ರ ಸೂತಪುತ್ರ ಎನ್ನುವುದಾಗಿ ಜರದರು.
ಮತ್ತೆ ನೀನು ಯಾವ ಪುತ್ರ
ಅಂತ ಜರದರು ಅಂತ ಹೇಳಿದ್ರು.
ಅಲ್ಲ, ಜರಿಲಿಕ್ಕೆ ಈಗ ಸೂತಪುತ್ರ, ನನ್ನ ಸೂತಪುತ್ರ ಅಂತ ಹೇಳಿದ್ರೆ ಮರ್ಯಾದೆ ಕಡಿಮೆ ಆಗುದೇನು?
ಹೌದಾ?
ಅದು ಜರ್ದದ್ದಂತ ನೀ ಯಾಕೆ ತಿಳ್ಕೊಳ್ಳುದು?
ಯಾಕೆ ಯಾಕೆ ಗೊತ್ತುಂಟ? ಅದು ಗೊತ್ತುಂಟು, ನನ್ನ ಮನಸ್ಸಿನಲ್ಲೂ ಉಂಟು.
ಏನು?
ಅವರ ಮನದಲ್ಲೇ ಇಟ್ಟುಕೊಳ್ಬೇಕಿತ್ತು.
ಈಗ
ಬಹಿರಂಗವಾಗಿ ಹೇಳಿದ್ದರಿಂದ
ಬೇಸರ ಆಗುವುದು ಯಾರಿಗಪ್ಪ? ತನ್ನ ಹುಟ್ಟಿನ ಬಗ್ಗೆ ಗೊತ್ತಿಲ್ಲದೆ ಇದ್ದವರಿಗೆ, ಅಥವಾ ನಾನು ಮೇಲುವರ್ಗದಲ್ಲಿ ಹುಟ್ಟಿಕೊಂಡವನಿಗೆ ಕೆಳವರ್ಗದ ಜಾತಿಯನ್ನು ತೋರಿಸಿ ಹೇಳಿದ ಕಾಲಕ್ಕೆ ಅವನಿಗೆ ಬೇಸರ ಆಗ್ತದೆ. ನೀನು ಸೂತಪುತ್ರ ಅಲ್ಲ ಅನ್ನುವುದಕ್ಕಿಂತ ಬೇರೆ ಏನಾದ್ರೂ ವಿಳಾಸ ಉಂಟ ನಿನಗೆ?
ಅಲ್ಲ, ನನ್ನ ಕಥೆ ಇದ್ದಿರಬಹುದಲ್ವಾ?
ಇದ್ದಿರಬಹುದು ಅಂದ್ರೆ?
ಇದ್ದಿರಬಹುದಲ್ವಾ ಅಂತ.
ಅಂದ್ರೆ?
ಹೀಗೆ ಎನ್ನುವುದಾಗಿ ಕಲ್ಪನೆ ಮಾಡಿ ಆಡುವುದು ತಪ್ಪು ಎನ್ನುವುದಾಗಿ ನನ್ನ ಅಧ್ಯಾಯ. ಆ ಕಾರಣಕ್ಕಾಗಿ ಹೇಳುವುದು, ಅವನನ್ನು ಅಂಗರಾಜ್ಯದ ಅಭಿಷೇಕವನ್ನು ಮಾಡಿ ಇಲ್ಲಿಗೆ ಅಧೀಶ ಎನ್ನುವುದಾಗಿ ಹೇಳಿಕೊಟ್ಟವನು ಕೌರವನಿದ್ದಾನೆ, ಅನ್ನ ಕೊಟ್ಟವನಿದ್ದಾನೆ. ಅನ್ನದ ಬಾಧ್ಯತೆ ಎನ್ನುವುದು ನನ್ನ ದೇಹಕ್ಕೆ ಅಂಟಿದೆ. ಅದು ನಿವಾರಣೆ ಆಗಬೇಕು ಅಂತಾದ್ರೆ ಕೌರವನಿಗೆ ಪ್ರಚೋದನಕಾರಿಯಾಗಿರಬೇಕು ಹೊರತು ಅವನಿಗೆ ದ್ರೋಹವನ್ನು ಬಗೆಯುವುದಲ್ಲ.
ಬಣ್ಣದಲ್ಲಿ ಒಂದೇ ಉಂಟು ಎಂಬಲ್ಲಿಗೆ ಕಾಗೆ ಮತ್ತೆ ಕೋಗಿಲೆ ಒಂದೇ ಆಗುವುದಕ್ಕೆ ಸಾಧ್ಯ ಇಲ್ಲ. ವಸಂತ ಕಾಲ ಸಂಪ್ರಾಪ್ತೆ ಕಾಕ ಕಾಕಹ ಪಿಕ ಪಿಕಹ. ನಿನ್ನನ್ನು ತಕೊಂಡೋಗಿ ಅವ ಎಲ್ಲಿ ಕೂರಿಸಿದ್ದಾನೆ ಎನ್ನುವುದಕ್ಕಿಂತ ಕೂರಿಸಿದ ವ್ಯಕ್ತಿ ನೀನು ಎಂತವ, ನಿನ್ನ ಮನಸ್ಥಿತಿ ಎಂತದ್ದು ಅಂತ ತಿಳಿದುಕೊಳ್ಳಬೇಕು. ಶ್ವಾನವನ್ನು ತೆಗೆದುಕೊಂಡು ಹೋಗಿ ದಂಡಿಗೆಗೆ ಏರಿಸಿದ್ರೆ ಹೊಲಸು ಕಂಡಲ್ಲಿ ಕೆಳಗೆ ಹಾರ್ತದೆ. ಅಂಗರಾಜ್ಯದ ಮೂರ್ತಾಭಿಷೇಕವನ್ನು ನಿನಗೆ ಮಾಡಿದ್ರು ಕೂಡ ದುರ್ಬೋಧನೆಯನ್ನು ಮಾಡುವ ಹೊಲಸು ತಿನ್ನುವ ಕೆಲಸಕ್ಕೆ ನೀನು ಮುಂದಾಗುವುದು.
ಏ, ಅದು ನಮ್ಮ ಅಭ್ಯುದಯಕ್ಕೆ, ನಮ್ಮ ಏಳಿಗೆಗೆ.
ಅದನ್ನೇ ತಿನ್ಕೊಂಡಿರು, ಹೇಸಿಗೆ ತಿನ್ನು.
ಎಂತದ್ದು ಹೇಸಿಗೆ? ಹೇಸಿಗೆ ಯಾಕೆ ಅಂತ ಕೇಳುವುದು ನಾನು. ಇಲ್ಲ ಅಂತಾದ್ರೆ ಅದು ನಿನ್ನ ಪಾಲಿಗೆ ಹೇಸಿಗೆ ಆಗಿದ್ದಿರಬಹುದು, ಅದು ನಮ್ಮ ಪಾಲಿಗೆ ಸರಿಯೇ. ಯಾಕೆ ತಪ್ಪು ಅಂತ ಹೇಳುವವರು ಯಾರು ಅಂತ?
ಹೊಂದಿಗೆ ಹಾಗೆ ಅಲ್ವಾ?
ಎಂತದ್ದು ಹೊಂದಿದೆ?
ಹೊಲಸೆ ಒಳ್ಳೇದಾಗಿ ಕಾಣ್ತದೆ.
ನೀನೋಡು, ಹೆಚ್ಚು ಮಾತಾಡ್ಲಿಕ್ಕಿಲ್ಲ.
ಅಲ್ಲ, ಹೆಚ್ಚಲ್ಲ, ಇದ್ದದ್ದೇ ಹೇಳಿದ್ದು. ಹೆಚ್ಚು ಮಾತಾಡ್ಲಿಕ್ಕೆ ಜನ ನೀನು ಅಲ್ಲ.
ನನ್ನ ಬಾಣದ ಪ್ರಯೋಗ ಮಾಡ್ತಾನೆ ಈಗ.
ಯಾರು ನೀನಾ?
ರಾಧೇಯ ಕೇಳು. ಯಾವ ಹೃದಯ ಕೇಳು, ನಿನ್ನೆ ಕೈ ಜಳಕವ ಕಂಡೆ ನಾನು, ನಿನ್ನೆ ಕೈ ಜಳಕವ ಕಂಡೆ ನಾನು.
ಬಲಗಾಲ ನಾಡಿ ನೋಡಿ ಒಂದವಿನಲ್ಲಿ ಅಂತ ಬೆಲೆ ದಂಡಿಸಿದ ತೀವ್ರ.
ಎಲ್ಲವರಾದೇಯ ಕೇಳು. ಏಯ್, ನೀನು ಉಳಿದವರ ಹಾಗೆ ಹಾರಾಟವನ್ನು ಮಾಡ್ತೇನೆ ಅಂತ ಮುಂದ್ರೆ ನಿನ್ನ ಜೊತೆಗಿದ್ದದ್ದು ನೀವು ಹೇಳಿದ್ದನ್ನು ಹೇಳಿಸಿಕೊಳ್ಳುವುದಕ್ಕೆ. ನೀವು ಅಧರ್ಮವನ್ನು ಮಾಡಿದ್ರು ಅದನ್ನು ಧರ್ಮ ಅಂತ ತಿಳಿದು ಕಾಡಿಗೆ ಹೋಗುವುದಕ್ಕೆ ಇಲ್ಲಿದ್ದದ್ದು ಪಾಂಡವರಲ್ಲ, ಚಿತ್ರಸೇನ ನಾಮಕ.
ಗೊತ್ತುಂಟು.
ಹೋರಾಟ ಮಾಡುವ ಸಿದ್ಧತೆ ಉಂಟಾ?
ಉಂಟು.
ಉಂಟಾ?
ಉಂಟಾ ಅಂತ ಕೇಳುವುದು.
ನನ್ನಲ್ಲುಂಟು, ಬಾ.